Belagavi DCC bank ಚುನಾವಣೆ ಕಣ ಕತ್ತಿ ಜಾರಕಿಹೊಳಿ ಕುಟುಂಬದ ಮಧ್ಯೆ ದ್ವೇಷ ರಾಜಕಾರಣದ ಕಿಚ್ಚು ಹೆಚ್ಚಾಗ್ತಾ ಇದೆ. ಹುಕ್ಕೇರಿ ಕ್ಷೇತ್ರದಲ್ಲಿ ಮೂರು ಸಂಸ್ಥೆಗಳನ್ನ ವಶಕ್ಕೆ ಪಡೆಯೋಕೆ ಜಿದ್ದಾಜಿದ್ದಿ ನಡೀತಾ ಇದೆ. DCC bank ಚುನಾವಣೆ ಅಂತಂದ್ರೆ ಅದು ಎರಡು ಕುಟುಂಬಗಳ ನಡುವಿನ ಪ್ರತಿಷ್ಠೆ ಕಾಳಗ. ಅಂದ್ರೆ ಸಹಕಾರ ಕ್ಷೇತ್ರದ ಮೇಲೆ ಹಿಡಿತವನ್ನ ಸಾಧಿಸಲಿಕ್ಕೆ ಒಂದು ಕತ್ತಿ ಬ್ರದರ್ಸ್, ಇನ್ನೊಂದು ಜಾರಕಿಹೊಳಿ ಬ್ರದರ್ಸ್. ಬಹಳ ಜಿದ್ದಾಜಿದ್ದಿ ನಡೀತಾ ಇದೆ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ, DCC bank, Hiranyakesi ಸಕ್ಕರೆ ಕಾರ್ಖಾನೆ ಹಿಡಿತಕ್ಕಾಗಿ ಫೈಟ್ ನಡೀತಾ ಇದೆ. ಚುನಾವಣೆ ಗೆಲ್ಲಲು PKPS ನಿರ್ದೇಶಕರನ್ನ ಹೈಜಾಕ್ ಮಾಡಲಾಗಿದೆ ಇಲ್ಲಿ. ಅಂದ್ರೆ ಎತ್ಕೊಂಡು ಹೋಗೋದು, ಅವ್ರು ಬರದೇ ಥರ ತಡೆಯೋದು, ಆಪರೇಷನ್ ಅಂತಾರಲ್ಲ ಹಂಗಿದು. ಈಗ ಭಾರಿ ಬಂದೋಬಸ್ತನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಸರ್ಪಗಾವಲು ಹಾಕಿದ್ದಾರೆ. ವೋಟಿಂಗ್ ನಡೆಯುವಂತಹ ಸ್ಥಳಗಳ ಮೇಲೆ ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಅದರ ಜೊತೆಗೆ ಅಲ್ಲಿ ಸೌದಿ ಅನ್ನುವಂತಹ ವ್ಯಕ್ತಿಯನ್ನು ಕೂಡ ಹೈಜಾಕ್ ಮಾಡಿದ್ರು ಅನ್ನುವಂಥ ಆರೋಪ ಇದೆ. ನೋಡಿ, ನಾವಾಗಲೇ ನೋಡ್ತಾ ಇದ್ವಿ, ಒಬ್ಬ ಹೆಂಗಸೋಗೆ ಕಪಾಳಕ್ಕೆ ಬಾರಿಸ್ತಾರೆ, ಅದೇ ಅದು ಗಂಡನ ಕಪಾಳಕ್ಕೆ ಹೊಡೆದಿದ್ದಾರೆ ಹೆಂಡತಿ ಒಬ್ರು. ಗಂಡ ಸತೀಶ್ ಜಾರಕಿಹೊಳಿ ಪರ, ಹೆಂಡತಿ ರಮೇಶ್ ಕತ್ತಿ ಪರ. ನೋಡಿ, ಗಂಡ ಹೆಂಡತಿ ಮಧ್ಯೆನೇ ಬೇರೆ ಬೇರೆ, ಅಂದ್ರೆ ಒಬ್ಬರು ಕತ್ತಿ ಪರ, ಇನ್ನೊಬ್ರು ಜಾರಕಿಹೊಳಿ ಪರ. ಮಾರುತಿ ಸೌದಿಗೆ ಕಪಾಳ ಮೋಕ್ಷ ಮಾಡಿದ್ರು ಅವ್ರ ಹೆಂಡತಿ. ಹುಕ್ಕೇರಿಯ ಮುದಿಹಳ್ಳದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರಾಥಮಿಕ ಕೃಷಿ ಪತ್ತಿನ ನಿರ್ದೇಶಕರನ್ನ ಹೈಜಾಕ್ ಮಾಡಿದ್ದಾರೆ. ಮೊದಲು ರಮೇಶ್ ಕತ್ತಿ ಬಣದಿಂದ ಕೆಲ ನಿರ್ದೇಶಕರನ್ನ ಹೈಜಾಕ್ ಮಾಡಿದ್ರು. ಬಳಿಕ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲು ಮಾಡಿದ್ರು ಜಾರಕಿಹೊಳಿ. ಕೇಸ್ ದಾಖಲಿಸಿ ಕೆಲ ಸದಸ್ಯರನ್ನ ವಾಪಸ್ ತಂದರು ಜಾರಕಿಹೊಳಿ ಬಣದವರು. ಈ ವೇಳೆ ಸತೀಶ್ ಜಾರಕಿಹೊಳಿ ಸಮ್ಮುಖದಲ್ಲೇ ಗಂಡನಿಗೆ ಕಪಾಳ ಕೊಡ್ಬಿಟ್ರೆ ಹೆಂಡತಿ. ಕೊರಳ್ಪಟ್ಟು ಹಿಡ್ಕೊಂಡು ಎಲ್ಲಿ ಹೋಗಿದ್ದೀನಿ ಇಷ್ಟು ದಿನ, ಪತ್ತೆ ಇಲ್ಲ ಏನಿಲ್ಲ ಅಂದ್ರೆ ಜಾರಕಿಹೊಳಿ ಬಣದವರು ಕಾರಲ್ಲಿ ಕರ್ಕೊಂಡು ಹೋದ್ರ ಆತನ್ನ. ಹುಕ್ಕೇರಿಯಲ್ಲಿ ಹೊಸ ರಾಜಕೀಯ ವ್ಯವಸ್ಥೆಗೆ ನಮ್ಮನ್ನ ಬೆಂಬಲಿಸಿ ಕೆಲವರು ಪ್ರತಿಜ್ಞೆ ಮಾಡ್ತಿದ್ದಾರೆ, ಇದಕ್ಕೆ ಮರಳಾಗಬೇಡಿ ಅಂತ ಹೇಳಿ ರಮೇಶ್ ಕತ್ತಿಗೆ ಸಚಿವ ಸತೀಶ್ ಜಾರಕಿಹೊಳಿ ಕೌಂಟರ್ ಕೊಟ್ಟಿದ್ದಾರೆ.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಇವತ್ತು ತಮ್ಮ ಗ್ರಾಮಕ್ಕೆ ಬರಬೇಕು, ನಿಮ್ಮನ್ನೆಲ್ಲ ಭೇಟಿ ಮಾಡಬೇಕು. ಅಪ್ಪನಗೌಡ ಪಾಟೀಲರ ಪ್ಯಾನಲ್ಗೆ ನಿಮ್ಮೆಲ್ಲ ಸಹಕಾರ ಬೇಕಂತ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈಗಾಗಲೇ ನಮ್ಮ ಆತ್ಮೀಯರು ಮಾಜಿ ಸಚಿವರಾದ ಶಶಿಕಾಂತ್ ನಾಯಕ್ ಅವರು ಕೂಡ ತಮ್ಮ ಭಾಷಣದಲ್ಲಿ ನಮಗೆ ಯಾಕೆ ಮತ ನೀಡಬೇಕಂತ ಹೇಳಿದ್ದಾರೆ. ನಮ್ಮ ಜೊತೆ ಸಾರೇಪುರ ಅವರು, ಗುರು ಅವರು, ನಮ್ಮ ವೀರಕುಮಾರ್ ಪಾಟೀಲ್ ಅವರು, ರಿಷಬ್ ಅವರು ಎಲ್ಲ ನಿಮ್ಮನ್ನು ಬರಬೇಕು ವಿನಂತಿ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ.
ಬೆಳಗಾವಿಯಲ್ಲಿ ತಾರಕಕ್ಕೇರಿದೆ DCC bank ಚುನಾವಣೆ. ಬಿಜೆಪಿ ಬೆಂಬಲಿತ ಕಾರ್ಯಕರ್ತರ ಮೇಲೆ ಲಾಠಿಚಾರ್ಜ್ ನಡೆದಿದೆ. ಕಿತ್ತೂರು ತಾಲೂಕಿನ ಬೈಲೂರು ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಗ್ರಾಮೀಣ ಕೃಷಿ ಸಹಕಾರ ಸಂಘದ ಠರಾವ್ ಸಭೆಯಲ್ಲಿ ಗದ್ದಲಾಗಿದೆ. ಸಂಘದ ಬ್ಯಾಂಕ್ ಇನ್ಸ್ಪೆಕ್ಟರ್ ಬದಲಾವಣೆ ಸಂಬಂಧ ಗಲಾಟೆ ಆಯಿತು. ಬಿಜೆಪಿ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರ ಮಧ್ಯೆ ಈ ಗಲಾಟೆ ನಡೆದಿದೆ. ಕಾಂಗ್ರೆಸ್ ಬೆಂಬಲಿತವಾಗಿ ನಾನಾ ಸಾಹೇಬ್ ಪಾಟೀಲ್, ಬಿಜೆಪಿ ಬೆಂಬಲಿತ ವಿಕ್ರಮ ಇನಾಮದಾರ್ ಮಧ್ಯೆ ಫೈಟ್ ಆಯಿತು. ಅರುಣ್ ಕೊರಳ್ಪಟ್ಟಿ ಹಿಡ್ಕೊಂಡು ಹೊರತಂದರು ಪೊಲೀಸರು. ಪೊಲೀಸರು ಹಾಗೆ ಸ್ಥಳೀಯ ಶಾಸಕರ ನಡುವೆ ಬಿಜೆಪಿ ಆಕ್ರೋಶ ಹೊರಹಾಕಿದೆ. ಸ್ಥಳೀಯ ಶಾಸಕರ ಒತ್ತಡಕ್ಕೆ ಮಣಿದು ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ಅಂತ ಹೇಳಿ ಈಗ ಆರೋಪ ಮಾಡಿದ್ದಾರೆ.
ಬಿಡ್ರಿ ಬಿಡ್ರಿ ಸರ.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, MP MLA ಎಲೆಕ್ಷನ್ಗಿಂತ ರಣರೋಚಕ ಕಾದಾಟ ಅಂತ ಅನಿಸ್ತಾ ಇದೆ ಈ ಬೆಳಗಾವಿ DCC. ಎರಡು ಕುಟುಂಬಗಳ ನಡುವಿನ ಕಾದಾಟ ಸದ್ಯ ಯಾವ ಮಟ್ಟಿಗೆ ಇದು ಕಿಚ್ಚನ ಹೊತ್ತಿಸಿದೆ ಮತ್ತು ಆ ಗಂಡ ಹೆಂಡತಿಯೇ ಹೈಡ್ರಾಮಾ ಯಾವೆಲ್ಲ ರಾಜಕೀಯ ತಳಮಳಗಳಿಗೆ ಕಾರಣವಾಯಿತು, ಓವರಾಲ್ ನೋಡೋದಾದ್ರೆ ಕಿಚ್ಚು ಹೇಗಿದೆ ಅನ್ನೋದು.
ಪ್ರಭು, belagavi dcc bank ಚುನಾವಣೆ ಕಾವು ಈಗ ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ದ್ವೇಷದ ರಾಜಕಾರಣಕ್ಕೆ ಮುನ್ನುಡಿ ಬರಿತಾ ಇದೆ ಅನ್ನುವಂಥ ಒಂದು ಅನುಮಾನಗಳು ದಟ್ಟ ಆಗ್ತಾ ಇವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬದ ಮಧ್ಯೆ ಈಗ ಏನು ಈ ಒಂದು DCC bank ಚುನಾವಣೆ ಏನಿದೆ ಇದು ದ್ವೇಷದ ರಾಜಕಾರಣಕ್ಕೆ ಮುನ್ನುಡಿ ಬರೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಒಂದು ಕಡೆ ಜಾರಕಿಹೊಳಿ ಸೋದರರು ಅಂತ ರೂಪಿಸ್ತಾ ಇದ್ರೆ, ಮತ್ತೊಂದು ಕಡೆ ಇರ್ತಕ್ಕಂಥ ಪ್ರಾಬಲ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸೋದಕ್ಕೆ ಕತ್ತಿ ಕುಟುಂಬ ಕೂಡ ಒಂದು ಇಲ್ಲಿ ತಂತ್ರಗಾರಿಕೆ ರೂಪಿಸ್ತಾ ಇದ್ದಾರೆ. ಪ್ರಮುಖವಾಗಿ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಬಂದರೆ ಪ್ರಭು, ನಮಗೆ ಇಲ್ಲಿ ಮೂರು ಅಂಶಗಳು ಗೊತ್ತಾಗುತ್ತೆ. ಒಂದು DCC bank ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ, ಜೊತೆಗೆ ಜೊತೆಗೆ ಇನ್ನೊಂದು ಏನಂದರೆ ಪ್ರಮುಖವಾಗಿ ಬರುವಂಥ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ಆಗಿರ್ಬೋದು ಮತ್ತು ಹೀರಾ ಶುಗರ್ಸ್ ಏನಿದೆ, ಹೀರಾ ಶುಗರ್ ಸಂಬಂಧಪಟ್ಟಂತೆ ಆ ಒಂದು ಅದರ ವಿಚಾರವಾಗಿ ಈಗ ಏನು ಸ್ಥಳೀಯವಾಗಿ ಫೈಟ್ ನಡೀತಾ ಇದೆ ಅಂತ ಹೇಳ್ಬೋದು. ಅಂದರೆ ಏನು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಇದೆ, ಇದನ್ನು ಹಿಡಿದಲ್ಲಿ ಹಿಡ್ಕೊಳ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ತಂತ್ರಗಾರಿಕೆಗಳು ನಡೀತಾ ಇದ್ದಾವೆ. ಇಲ್ಲಿ ಒಂದು ಅಂಶ ಪ್ರಭು ನಾವು ಗಮನಿಸಬೇಕೇನೆಂದರೆ, ನಿನ್ನೆ ನಡೆದಂಥ ಒಂದು ಘಟನೆ, ಹುಕ್ಕೇರಿ ತಾಲೂಕಿನ ಮದೇಹಳ್ಳಿ ಗ್ರಾಮದಲ್ಲಿ PKPS ಗ್ರಾಮದಲ್ಲಿ ಎಲ್ಲ ಸದಸ್ಯರು ಒಂದು ಸಭೆಗೆ ಸೇರಿರ್ತಾರೆ.
ಓಕೆ,
ಇಲ್ಲಿ ಏನು ಸಚಿವ ಸತೀಶ್ ಜಾರಕಿಹೊಳಿ ಸಮ್ಮುಖದಲ್ಲೇ ಗಂಡ ಹೆಂಡತಿ ಗಲಾಟೆ ಮಾಡಿಕೊಂಡಿರ್ತಕ್ಕಂಥದ್ದು. ಹೆಂಡತಿ ಕತ್ತಿ ಕುಟುಂಬದ ಪರವಾಗಿ ನಿಂತರೆ ಏನು ಗಂಡ ಸತೀಶ್ ಜಾರಕಿಹೊಳಿ ಪರವಾಗಿ ನಿಂತಿರ್ತಕ್ಕಂಥದ್ದು. ಅಂದರೆ PKPSನಿಂದ ಏನಿರ್ತಕ್ಕಂಥ ನಿರ್ದೇಶಕರೆಲ್ಲರೂ ಸೇರಿ ಒಬ್ಬರಿಗೆ ಮತದಾನ ಮಾಡುವಂಥ ಹಕ್ಕನ್ನು ಕೊಡ್ತಾರೆ. ಆ ಒಂದು ಸದಸ್ಯ ಯಾರಿಗೆ ಮತದಾನ ಮಾಡ್ತಾರೋ ಅವರು DCC bank ನಿರ್ದೇಶಕರಾಗ್ತಾರೆ. ಆ ಒಂದು ಸಂಖ್ಯಾಬಲವನ್ನು ಹೆಚ್ಚಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಹೈಜಾಕ್ ಮಾಡುವಂಥ ತಂತ್ರಗಾರಿಕೆ ಈಗ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ನಡೀತದೆ. ಇಲ್ಲಿವರೆಗೆ ಟಾಕ್ ವಾರ್ ಆಗಿರ್ಬೋದು, ವೈಯಕ್ತಿಕ ಏನು ನಿಂದನೆಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ನಾಯಕರ ಮಧ್ಯೆ ನಡೆದಿತ್ತು. ಈಗ ಸದಸ್ಯರನ್ನೇ ಹೈಜಾಕ್ ಮಾಡುವಂಥ ತಮ್ಮ ಸಂಖ್ಯಾಬಲವನ್ನು ಹೆಚ್ಚಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಈಗ ಈ ಒಂದು ಕಾರ್ಯ ಏನು ಈ ಒಂದು ಜಟಾಪಟಿ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ನಡೆದರೆ, ಮತ್ತೊಂದು ಕಡೆ ಏನು ಪ್ರಮುಖವಾಗಿ ಬೈಲೂರಿನಲ್ಲಿ ನಡೆದಂಥ ಘಟನೆ, ಅಲ್ಲಿ ಇನಾಮದಾರ್ ಕುಟುಂಬ DB Inamdar ಆಗಿರ್ಬೋದು, ಜೊತೆಗೆ ಈಗಿರ್ತಕ್ಕಂಥ ಹಾಲಿ ಶಾಸಕ ಏನು ಬಾಬಾ ಸಾಹೇಬ್ ಪಾಟೀಲ್ ಆಗಿರ್ಬೋದು, ಇವರಿಬ್ಬರು ಕೂಡ ಹಳೆಯ ಮಾವ. ಈ ಹಿಂದೆ ವಿಧಾನಸಭಾ ಚುನಾವಣೆ ಕೂಡ ಇವ್ರ ಮಧ್ಯೆ ಒಂದು ಗಲಾಟೆಗಳಾಗಿದ್ದವು. ಈಗ DCC bank ನಿರ್ದೇಶಕರಾಗಿ ಆಯ್ಕೆ ಆಗುವಂಥ ನಿಟ್ಟಿನಲ್ಲಿ ಒಂದು ಕಡೆ ಇನಾಮದಾರ್ ಪುತ್ರ ಒಂದು ಅಖಾಡಕ್ಕಿದ್ರೆ, ಮತ್ತೊಂದು ಕಡೆ ಏನು ಕಾಂಗ್ರೆಸ್ನಿಂದ ಏನು ಬಾಬಾ ಸಾಹೇಬ್ ಪಾಟೀಲ್ ಸಹೋದರ ಕೂಡ ಒಂದು ಅಖಾಡದಲ್ಲಿ ಇರ್ತಕ್ಕಂಥದ್ದು.
Okay,
ಅಲ್ಲಿ ಕೂಡ ಈ ಒಂದು ಜಿದ್ದಾಜಿದ್ದಿನ ಜಟಾಪಟಿ ಮುಂದುವರೆದಿದೆ. ಒಟ್ಟಿನಲ್ಲಿ ಸೆಪ್ಟೆಂಬರ್ ಏನು ಅಕ್ಟೋಬರ್ 19 ನಡೆಯುವಂಥ DCC bank ಚುನಾವಣೆಗೆ ಈಗಾಗಲೇ ರಣಕಣ ಸಿದ್ಧವಾಗಿದೆ ಅಂತ ಹೇಳ್ಬೋದು. ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ತಮ್ಮದೇ ಆದಂಥ ರಾಜಕೀಯ ವೈರಿಗಳ ನಡುವೆ ಜಟಾಪಟಿ ತೀವ್ರಗೊಂಡಿದೆ ಅಂತಲೇ ಹೇಳ್ಬೋದು. ಪ್ರಭು.
Thank you Sridhar ಮಾಹಿತಿಗಾಗಿ.